ನಗುವುದೋ ಅಳುವುದೋ ನೀವೇ ಹೇಳಿ.
ರಣಧೀರ ಕಂಠೀರವ ಚಿತ್ರದ ಒಂದು ವಿಶೇಷ ಏನು ಅಂತಂದ್ರೆ, ಅದರಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿ ಜಯಲಲಿತಾ ಅವ್ರ ತಾಯಿ ಮಹಾರಾಣಿ ಆಕ್ಟ್ ಮಾಡಿದ್ದು, ಸಂಧ್ಯಾ ಅವರು ಆಕ್ಟ್ ಮಾಡಿದ್ದು ಮೊದಲನೇ ವಿಶೇಷ. ಆದರೆ ಎರಡನೇ ವಿಶೇಷ ಅದರಲ್ಲಿ ಏನಪ್ಪಾ ಅಂತಂದ್ರೆ, ಅದರಲ್ಲಿ ಒಂದು ಸಾಹಸ ದೃಶ್ಯ ಬರುತ್ತೆ. ಅದರಲ್ಲಿ ಕಂಠೀರವನ ಶಯ್ಯಾಗ್ರಹದಲ್ಲಿ ಅವನ ವೈರಿಗಳೆಲ್ಲ ಬಂದು ಅಟ್ಯಾಕ್ ಮಾಡ್ತಾರೆ, ನೂರಾರು ಸೈನಿಕರು ಅಟ್ಯಾಕ್ ಮಾಡ್ತಾರೆ. ಅವ್ರನ್ನೆಲ್ಲ ಅಲ್ಲೇ ಅವರು ಫೈಟ್ ಮಾಡ್ತಾರೆ. ಫೈಟ್ ಮಾಡಿದಾಗ ಅಲ್ಲಿ ಒಂದು ಕಂಬ ಇರುತ್ತೆ, ಒಂದು ದೀಪಾಲೆ ಕಂಬ ಇರುತ್ತೆ, ಹಿತ್ತಾಳೆ ಕಂಬ, ದೀಪಾಲೆ ದೀಪಾಲೆ ಹಿತ್ತಾಳೆ ಕಂಬ ಇರುತ್ತೆ.
ದೀಪದ ಕಂಬ.
ಅದನ್ನೇ ತೆಗೆದು ಅವರು ಅದ್ರ ಅದನ್ನೆಲ್ಲರನ್ನೂ ಹೊಡೆದು ಸಾಯಿಸ್ಬಿಡ್ತಾರೆ ಅದರಲ್ಲಿ. ಆ ಥರ ಒಂದು ದೃಶ್ಯ. ಆ ಒಂದು ದೃಶ್ಯವನ್ನು ಒಂದು ಕನ್ಸೀವ್ ಮಾಡಿದಾಗ ನಮ್ಮ ಶಿವಯ್ಯ ಹೇಳ್ದ, ಈ ಥರದ್ದು ಒಂದು ಹಿತ್ತಾಳೆ ಕಂಬನೇ ಇದ್ರೆ ಚೆನ್ನಾಗಿರುತ್ತೆ, ಅದನ್ನು ಮೋಲ್ಡ್ ಗಿಲ್ಡ್ನಲ್ಲಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಆದರೆ ರಾಜ್ಕುಮಾರ್ ಎತ್ತುತ್ತಾರೋ ಇಲ್ವೋ ಅದನ್ನು ನನಗೆ ಗೊತ್ತಿಲ್ಲ, ಅದನ್ನು ಫೈಟಿಂಗ್ ಮಾಡಬೇಕು, ಏನು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ಹಾಗೆ ಅಂತಂದ. ರಾಜ್ಕುಮಾರ್ ಅವ್ರಿಗೆ ಹೇಳಿದ್ವಿ, ಅಯ್ಯಯ್ಯೋ ಅದೇ ಮೋಲ್ಡ್ ಗಿಲ್ಡೆಲ್ಲ ಮಾಡಬೇಡಿ, ಆ ಥರ ಹಿತ್ತಾಳೆ ಮೋಲ್ಡೆಲ್ಲ ಮಾಡಿದ್ರೆ ಅದೆಲ್ಲ ನೋಡೋಕೆ ಚೆನ್ನಾಗಿ, ಹಿತ್ತಾಳೆ ಇದನ್ನೇ ತರಿಸಿ ಕಂಬನೇ ತರಿಸಿ ಅಂತ ಹೇಳಿದ್ರು.
ಒರಿಜಿನಲ್.
ಹಿತ್ತಾಳೆ ಕಂಬನೇ ತರಿಸಿ ಅಂತ ಹೇಳಿದ್ರು. ನಾ ಹಿತ್ತಾಳೆ ಕಂಬ ಮದ್ರಾಸಲ್ಲೆಲ್ಲ ಹುಡುಕಿದ್ರು ಆ ಹಿತ್ತಾಳೆ ಕಂಬ ಸಿಗಲಿಲ್ಲ ನನಗೆ. ದೇವಸ್ಥಾನದವ್ರು ಕೊಡೋದಿಲ್ಲ, ಶೂಟಿಂಗ್ ಅಂದರೆ ಕೊಡೋಲ್ಲ ದೇವಸ್ಥಾನದವರು. ನಮ್ಮ ಸಿನಿ ಕ್ರಾಫ್ಟ್ಸ್ ಅಂತ ಅಲ್ಲಿ ನಮ್ಮ ಸಿನಿಮಾಗೆ ಬೇಕಾದಂಥ ಪರಿಕರಗಳನ್ನೆಲ್ಲ ಕೊಡ್ತಾ ಇದ್ದವರು, ಅವ್ರ ಹತ್ರ ಆ ಕಂಬ ಇಲ್ಲ. ಏನು ಮಾಡೋದು? ಕೊನೆಗೆ ನನಗೇನಾಯಿತು, ಕೇರಳದಲ್ಲಿ ಒಬ್ಬರ ಹತ್ರ ಇದೆ ಅಂತ ಗೊತ್ತಾಯಿತು, ಒಬ್ಬರ ಮನೆಯಲ್ಲಿ. ಅವ್ರ ಮನೆಯಲ್ಲಿ ಹೋಗಿ ಕೇಳಿದೆ, ಅವರು ನೀವು ತೊಗೊಂಡೋಗಿ ನನಗೆ ಸೇಫಾಗಿ ತೊಗೊಂಬಂದು ಕೊಟ್ಟರೆ ನಾನೇನು ಕೊಡೋದಕ್ಕೆ ನನಗೇನು ಕಷ್ಟ ಇಲ್ಲ ಹಾಗೆ ಅಂತ ಹೇಳಿದ್ರು. ಅದನ್ನು ಒಂದು ಇದರಲ್ಲಿ ಗುಡ್ಸ್ ವೆಹಿಕಲ್ನಲ್ಲಿ ಹಾಕ್ಕೊಂಡು ಅದನ್ನು ಅದನ್ನು ಮನೆಯಿಂದ ಇದಕ್ಕೆ ತೆಗೆದಿಡೋದಕ್ಕೆ, ಟೆಂಪೋಗೆ, ಅದು ಗುಡ್ಸ್ ಟೆಂಪೋಗೆ ತೆಗೆದಿಡೋದಕ್ಕೆ ಇಬ್ಬರು ಮೂರು ಜನ ಬೇಕಾಯಿತು. ಅದನ್ನು ತೊಗೊಂಬಂದಿಟ್ರು. ಇಲ್ಲಿ ನಮ್ಮ ಹುಡುಗರಿದ್ದರು, ತೊಗೊಂಬಂದರು, ಸೆಟ್ನಲ್ಲಿ ಇಟ್ಬಿಟ್ರು ಅವರು. ನಮ್ಮ ಆರ್ಟ್ ಡೈರೆಕ್ಟರ್ ಅಸಿಸ್ಟೆಂಟ್ಸ್ ಇರ್ತಾರೆ, ಇಬ್ಬರು ಮೂರು ಜನ ಇರ್ತಾರೆ, ಅವ್ರು ಹೋದರು ತೊಗೊಂಬಂದರು, ಇಟ್ಬಿಟ್ರು. ಅದ್ರ ಕಷ್ಟ ಯಾರಿಗೂ ಗೊತ್ತಾಗಲಿಲ್ಲ. ಅದ್ರ ಫೈಟಿಂಗು ಅದನ್ನು ಎತ್ತಿ ಫೈಟ್ ಮಾಡಬೇಕು. ಅದು ಎಲ್ಲಿತ್ತ ರಾಜ್ಕುಮಾರ್ ಆನೆ ಬಲ ಅದು ಎಲ್ಲಿತ್ತೋ ಗೊತ್ತಿಲ್ಲ. ಅವರು ಎರಡು ಮೂರು ಸಲ ಟ್ರೈ ಮಾಡಿದ್ರು, ಕೊಂಚ ಕಷ್ಟ ಆಯ್ತು ಅವ್ರಿಗೆ ಎತ್ತೋದಕ್ಕೆ, ಅಂದ್ರೆ ಕಷ್ಟ ಮಾಡಿದ್ರು. ನೀವು ಟೇಕ್ ತೆಗೀರಿ, ನಾನು ಎತ್ಬಿಡ್ತೀನಿ ಅಂದರು. ನೀವು ನನ್ನ ಇದು ರಿಹರ್ಸಲ್ಗೆ ನೀವು ಇದು ಮಾಡಬೇಡಿ, ನೀವು ಸ್ಟ್ರೈಟ್ ಅವೇ ಟೇಕ್ ಮಾಡಿದ ಅಂತ ಎತ್ಬಿಡ್ತೀನಿ ಹಾಗೆ ಅಂತಂದ್ರು. ಸರ್ ಅದನ್ನು ಎರಡು ಕೈಯಿಂದನೂ ಎತ್ತಿ ಹಿಡಿದುಬಿಟ್ಟು ಫೈಟ್ ಮಾಡ್ತಾರೆ ಅಂತಂದರೆ ನಾಲ್ಕು ಜನ ಎತ್ತಬೇಕಾದಂಥ ಕಂಬವನ್ನು ಒಬ್ಬರೇ ಒಬ್ಬರು ಎತ್ತುತ್ತಾರೆ ಅಂತಂದರೆ ಅವರ ಮನೋಸ್ಥೈರ್ಯ, will power ಎಷ್ಟಿದ್ದಿರಬೇಕು, ಅವ್ರ ಶಕ್ತಿ ಎಷ್ಟಿರಬೇಕು, ಅವ್ರ ತೋಳದಲ್ಲಿ ತೋಳ್ ಬಲ ಎಷ್ಟಿರಬೇಕು ಅವರು. ಸಾರ್ ಅಲ್ಲಿ ಫೈಟಿಂಗ್ ಶಾಟ್ ಮುಗಿದ ತಕ್ಷಣ ಆ ಫೈಟರ್ಸು ಅವರು ಶಿವಯ್ಯ ಎಲ್ಲ ಹೋಗಿ ಶಿವಯ್ಯ ಅವ್ರ ಕಾಲಿಗೆ ನಮಸ್ಕಾರ, ಎಲ್ಲರೂ ನಮಸ್ಕಾರ ಮಾಡಿ ಎಲ್ಲರೂ ಚಪ್ಪಾಳೆ ಹೊಡೆದು, ನಾವುಗಳೇ ನಮಗೇ ಆಗಲಿಲ್ಲ, ನಮಗೆ ಚಪ್ಪಾಳೆ ಹೊಡೆದ್ವಿ ನಾವು. ಅಂತಹ ಒಂದು ಮನೋಸ್ಥೈರ್ಯ ರಾಜ್ಕುಮಾರ್ ಅವ್ರಿಗಿರೋದು ಅದೊಂದು ಅಪರೂಪವಾದಂಥದ್ದು. ಇವತ್ತು ನನ್ನ ಕಣ್ಣು ಕಟ್ಟದಲ್ಲಿದೆ. ಎಂತೆಂಥ ಫೈಟ್ಗಳು ತೆಗೆದಿದ್ದೀವಿ ನಾವು, ಆದರೆ ಆ ಒಂದು ಫೈಟಿಂಗ್ ದೃಶ್ಯ ಇದೆಯಲ್ಲ, ಅದು ಅಪರೂಪವಾದಂತಹದ್ದು, ಅಮೋಘವಂತಹದ್ದು, ವರ್ಣಿಸೋದಕ್ಕೆ ಅಸಾಧ್ಯವಾಗದಿರ್ತಕ್ಕಂಥ ಒಂದು ದೃಶ್ಯ ಅಂತ ಹೇಳೋದಕ್ಕೆ ನನಗೆ ಕೊಂಚನೂ ಹಿಂಜರಿಕೆ ಇಲ್ಲ ನೋಡಿ. ಅದು ನಮ್ಮ ಕಂಠೀರವಾದ. ಇನ್ನೊಂದು ಕಂಠೀರವಾದಲ್ಲಿ ನಮಗೊಂದು ವಿಷಯ ಏನು ವೇದ್ಯವಾಯಿತು ಅಂತಂದರೆ, ಟೀಮ್ ವರ್ಕ್, ಸಂಘ ಬಲದಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದು ಗೊತ್ತಾಯಿತು ನಮ್ಗೆ. ಅದರಲ್ಲೆಲ್ಲ ಹೆಚ್ಚು ಕಮ್ಮಿ ನಾವು ಒಂದು ಕುಟುಂಬದವ್ರ ಥರ ಆಗಿನ ಕಾಲದಲ್ಲೆಲ್ಲ ಹಾಗೆ ಇತ್ತು ಅಂದ್ರೆ ಒಂದೇ ಫ್ಯಾಮಿಲಿ ಥರ ಎಲ್ಲ ಮಾಡ್ತಾಯಿದ್ವಿ. ಒಬ್ರಿಗೊಬ್ರು ಒತ್ತಾಸೆಯಾಗಿರ್ತಾಯಿದ್ವಿ, ಒಬ್ಬರು ಕಷ್ಟಕ್ಕೆ ಇನ್ನೊಬ್ರು ಸುಖ ಸಹಾಯ ಮಾಡ್ತಾಯಿದ್ವಿ. ಹಾಗೆಲ್ಲ ಇರ್ತಾ ಇದ್ದಂಥ ಒಂದು ಕಾಲ ಅದು, ಒಂದು ಬಹಳ ಒಳ್ಳೆ ಕಾಲ ಅದು. ಅಂಥ ಕಾಲದಲ್ಲಿ ಜೀವಿಯರಿಗೂ ಒಂದು ಐಡಿಯಾ ಬಂತು, ನಾವುಗಳೆಲ್ಲ ಸೇರಿಕೊಂಡು ಯಾಕೆ ಒಂದು ಸಿಂಡಿಕೇಟ್ ಥರ ಮಾಡ್ಕೋಬಾರ್ದು. ಅದೇ ನಮ್ಮ ಸಿಂಗ್ ಠಾಕೂರ್ ಅವರು ಹೆಂಗೂ ಹೆಸರಿಗಿದ್ದೇ ಇದ್ದಾರೆ, ಡೈರೆಕ್ಟ್ರಾಗಿ ಇಷ್ಟು ದಿವಸ ಕೆಲಸ ಮಾಡಿದ್ದಾರೆ, ಅವ್ರು ಇದ್ಕೊಂಡು ಹೋಗಲಿ ಅವರು. ಹಾಗೇನೆ ಅವರು ಹೆಂಗೂ ವಯಸ್ಸಾಗಿದೆ ಅವರಿಗೆ, ಇದ್ದಾನೆ ಭಗವಾನ್ ಇದ್ದಾನೆ ಅವ್ರ ಜಾಗದಲ್ಲಿ ಕೆಲಸ ಮಾಡೋದಕ್ಕೆ, ಅವ್ರು ಇದ್ಕೊಂಡು ಹೋಗಲಿ, ಅವ್ರ ಹೆಸರಿರಲಿ, ಭಗವಾನ್ ಕೋ ಡೈರೆಕ್ಟ್ರಾಗಿ ಇರಲಿ, ನಾನು ರೈಟ್ರಾಗಿರ್ತೀನಿ, ರಾಜ್ಕುಮಾರ್ ಅವರು ಹೀರೋ ಆಗಿರಲಿ, ದೊರೆಯವರು ಕ್ಯಾಮ್ರಾಗಿರಲಿ, ವೆಂಕಟೇಶ ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿ, ಇನ್ನು ಮಿಕ್ಕವರು ಅಸಿಸ್ಟೆಂಟ್ಸ್ ಆಗಿರಲಿ ಅಂತ ಒಂದು ಗ್ರೂಪ್ ಮಾಡ್ಕೊಂಡ್ವಿ. ಗ್ರೂಪ್ ಮಾಡಿಕೊಂಡು ಪಿಕ್ಚರಲ್ಲಿ ಕಾಂಟ್ರಾಕ್ಟ್ ತೊಗೊಂಡ್ಬಿಡೋದು, ಮೂರು ಲಕ್ಷ ಮೂರುವರೆ ಲಕ್ಷಕ್ಕೆ ಕಾಂಟ್ರಾಕ್ಟ್ ತೊಗೊಂಡ್ಬಿಡೋದು, ಪಿಕ್ಚರ್ ಮಾಡಿಕೊಟ್ಬಿಡೋದು.
ಈ ಜನರ ನಡುವೆ ನಾನು ಹೇಗೆ ಬಾಳಲಿ?